ಇನ್ನು ಮುಂದೆ ಹರತಾಲಿಕಾ ಕಥೆ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಯಾ ಕುಂದೇಂದು ತುಷಾರ ಹಾರಧವಲಾ ಯಾ ಶುಭ್ರ ವಸ್ತ್ರಾನ್ವಿತಾ ಯಾ ವೀಣಾ ವರದಂಡ ಮಂಡಿತ ಕರಾ ಯಾ ಶ್ವೇತ ಪದ್ಮಾಸನಾ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿರ್ಭವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷ ಜಾಡ್ಯಾಪಹಾ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ಶ್ಲೋಕೈಕ ಶ್ರವಣ ಪಠಣ ಮಾತ್ರೇಣ ವಕ್ತೃಶ್ಚ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಷಾಪನೋದನ ಪಟುತರೆ ಮೋಕ್ಷಾದ್ಯಖಿಲ ಪುರುಷಾರ್ಥ ಸಾಧನೀಭೂತೆ ಶ್ರೀಮದ್ಭವಿಷ್ಯೋತ್ತರ ಪುರಾಣೇ ಉಮಾಮಹೇಶ್ವರ ಸಂವಾದೇ ಆದ್ಯಕಥಾ ಪ್ರಾರಂಭಃ. ನೈಮಿಷಾರಣ್ಯದಲ್ಲಿ ಸೂತರು ಶೌನಕಾದಿ ಬ್ರಾಹ್ಮಣರನ್ನು ಕುರಿತು ಹೇಳಿದ ಕಥೆಯಿದು. ಮನೋಹರವಾದ ಕೈಲಾಸ ಪರ್ವತದ ಶಿಖರದಲ್ಲಿ ಕುಳಿತಿರುವಂತಹ ಭಗವಂತನನ್ನು ಕುರಿತು ಪಾರ್ವತಿಯು, ಎಲೈ ಶಂಭುವೇ, ನೀನು ಪ್ರತ್ಯಕ್ಷನಾಗಿದ್ದ ಪಕ್ಷಕ್ಕೆ ಎಲ್ಲ ಧರ್ಮದ ಎಲ್ಲರಿಗೂ ಅಲ್ಪಾಯಾಸದಿಂದ ಮಹತ್ಫಲವನ್ನು ಕೊಡುವಂತಹ ಒಂದು ಅತ್ಯಂತ ಗುಪ್ತವಾದ ವ್ರತವನ್ನು ಹೇಳಬೇಕು. ಸೃಷ್ಟಿ ಸ್ಥಿತಿ ಲಯ ಶೂನ್ಯನೂ ಜಗತ್ತಿನ ಸ್ವಾಮಿಯೂ ಆದ ನೀನು ಯಾವ ತಪಸ್ಸು, ಯಾವ ದಾನ ಮತ್ತು ಯಾವ ವ್ರತ ಮುಂತಾದವುಗಳಿಂದ ನನಗೆ ಪತಿಯಾಗಿ ದೊರಕಿದೆ ಎಂಬುದನ್ನು ಹೇಳು ಎಂದು ಕೇಳಿದರು. ಈಶ್ವರ: ಪ್ರಾಣಪ್ರಿಯಳಾದ ಪಾರ್ವತಿಯೇ, ತೀರಾ ಗೌಪ್ಯವಾದ ಮತ್ತು ಶ್ರೇಷ್ಠವಾದ ಉತ್ತಮ ವ್ರತವನ್ನು ಹೇಳುವೆ ಕೇಳು. ನಕ್ಷತ್ರಗಣದಲ್ಲಿ ಚಂದ್ರನು, ನವಗ್ರಹಗಳಲ್ಲಿ ಸೂರ್ಯನು, ಚಾತುರ್ವರ್ಣ್ಯದಲ್ಲಿ ಬ್ರಹ್ಮನು ಮತ್ತು ದೇವತೆಗಳಲ್ಲಿ ವಿಷ್ಣುವು, ನದಿಗಳಲ್ಲಿ ಗಂಗೆಯು, ಪುರಾಣಗಳಲ್ಲಿ ಭಾಗವತವು, ವೇದಗಳಲ್ಲಿ ಸಾಮವೇದವು, ಇಂದ್ರಿಯಗಳಲ್ಲಿ ಮನಸ್ಸು ಶ್ರೇಷ್ಠವಾಗಿರುವಂತೆ ಆಗಮೋತ್ತಮ ವೇದಸಾರವೂ ಆದ ಪುರಾಣವನ್ನು ನಾನು ಮೊದಲು ನೋಡಿದಂತೆ ಹೇಳುವೆನು. ವಮ್ಮನದಿಂದ ಕೇಳು ಪ್ರಿಯೇ. ಯಾವ ಕಾರಣದಿಂದ ನೀನು ನನ್ನ ಪ್ರಿಯಳು ಮತ್ತು ಯಾವ ಪುಣ್ಯ ಪ್ರಭಾವದಿಂದ ನನ್ನ ಅರ್ಧಾಂಗಿಯೂ ಆಗಿರುವೆಯೋ ಅದೆಲ್ಲವನ್ನೂ ಹೇಳುವೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದೊಳಗಿನ ಹಸ್ತಯುಕ್ತವಾದ ತೃತೀಯಾ ದಿವಸ ಈ ವ್ರತವನ್ನು ಮಾಡಬೇಕು. ಅದರಿಂದ ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಎಲೈ ಪಾರ್ವತಿ, ನೀನು ಪೂರ್ವದಲ್ಲಿ ಹಿಮಾಲಯ ಪರ್ವತದೊಳಗೆ ಯಾವ ವ್ರತವನ್ನು ಮಾಡಿದೆಯೋ ಅದನ್ನು ಹೇಳುವೆನು ಕೇಳು. ಪಾರ್ವತಿ: ನಾಥ, ವ್ರತಗಳಲ್ಲಿ ಉತ್ತಮವಾದ ವ್ರತವನ್ನು ನಾನು ಹೇಗೆ ಮಾಡಿದೆನೆಂಬುದನ್ನು ನಿನ್ನ ಮುಖದಿಂದ ಕೇಳಲು ಬಯಕೆಯುಳ್ಳವಳಾಗಿರುವೆ.
ಶಂಕರನು: ಪ್ರಿಯೇ, ಹಿಮಾಲಯವೆಂಬ ಒಂದು ದಿವ್ಯವಾದ ಪರ್ವತವಿದೆ. ಅಲ್ಲಿ ನಾನಾವಿಧ ಭೂಮಿ, ಅನೇಕ ಪ್ರಕಾರದ ಗಿಡಗಳು, ತರತರಹದ ಪಕ್ಷಿಗಳು, ವಿಚಿತ್ರವಾದ ಮೃಗಗಳು ಇವೆ. ಪರ್ವತವೆಲ್ಲ ತುಂಬಿಹೋಗುವಂತೆ ಗಾಯನ ಮಾಡುವ ಗಂಧರ್ವರಿಂದಲೂ ಸಿದ್ಧ, ಚಾರಣ, ಗುಹ್ಯಕರಿಂದಲೂ ಸಹಿತರಾಗಿ ದೇವತೆಗಳು ಅಲ್ಲಿ ಸಂಚರಿಸುವರು. ವೈಡೂರ್ಯ ರತ್ನಖಚಿತವಾದ ಮತ್ತು ಕಾಂಚನಮಯವಾದ ಶಿಖರಗಳು ಉಂಟು. ಕೆಲವು ಸ್ಫಟಿಕಮಯವಾದವುಗಳೂ ಅವೆ. ಅಂತಹ ಶಿಖರಗಳಿಂದಲೂ ಆಕಾಶವನ್ನು ಮುದ್ದಿಡುವ ಧ್ವಜಗಳಿಂದಲೂ ಆ ಪರ್ವತವು ಒಂದು ದೊಡ್ಡ ಅರಮನೆಯಂತೆ ಶೋಭಿಸುವುದು. ಅದು ಬಹಳ ಚಳಿಯುಳ್ಳದ್ದು, ನಿತ್ಯವೂ ಭಾಗೀರಥಿಯ ಪ್ರವಾಹದ ಧ್ವನಿಯುಳ್ಳದ್ದು. ಎಲೈ ಪಾರ್ವತಿ, ನೀನು ಬಾಲ್ಯದಲ್ಲಿ ಆ ಪರ್ವತದೊಳಗೆ ಅಧೋಮುಖಳಾಗಿ ಧೂಮ್ರಪಾನ ಮಾಡುತ್ತಾ 12 ವರ್ಷಗಳವರೆಗೂ ಕಠಿಣ ತಪಸ್ಸನ್ನು ಆಚರಿಸಿದೆ. ಆಮೇಲೆ 64 ವರ್ಷಗಳವರೆಗೆ ತರಗೆಲೆಗಳನ್ನು ತಿಂದು ದುರ್ಘಟವಾದ ಅನುಷ್ಠಾನ ಮಾಡಿದಿ. ಇಂತಹ ನಿನ್ನ ಕಷ್ಟವನ್ನು ಕಂಡು ನಿನ್ನ ತಂದೆಯು ಚಿಂತೆಯಿಂದ ದುಃಖಿತನಾದನು. ಈ ನಿನ್ನ ಮಗಳನ್ನು ಯಾರಿಗೆ ಕೊಡಲಿ, ಇವಳಿಗೆ ತಕ್ಕ ವರನು ಹೇಗೆ ದೊರೆತಾನು ಎಂಬ ಚಿಂತೆಗೆ ಒಳಗಾದನು. ಅದೇ ಸಮಯಕ್ಕೆ ನಾರಾಯಣನು ಕನ್ಯಾಪೇಕ್ಷಿಯಾಗಿದ್ದನು. ಅವನು ಮುನಿಶ್ರೇಷ್ಠನೂ ಧರ್ಮಜ್ಞನೂ ಬ್ರಹ್ಮಪುತ್ರನೂ ಆದ ನಾರದನಿಗೆ ಪಾರ್ವತಿಯನ್ನು ಕಾಣಲು ಆಜ್ಞಾಪಿಸಿದನು. ಅದಕ್ಕಾಗಿ ನಾರದನು ಆಕಾಶಮಾರ್ಗದಿಂದ ಹಿಮಾಚಲಪುತ್ರಿಯಾದ ಪಾರ್ವತಿಯನ್ನು ಕಾಣಲು ಬಯಕೆಯಿಂದ ಬಂದನು. ಹಿಮಾಚಲನು ವಿಷ್ಣುರಾಸವನ್ನು ಕೊಟ್ಟು ಅರ್ಘ್ಯಪಾದ್ಯಾದಿಗಳಿಂದ ನಾರದನನ್ನು ಪೂಜಿಸಿದನು ಮತ್ತು ಅವನನ್ನು ಕುರಿತು, ಸ್ವಾಮಿನ್ ಮುನಿಶ್ರೇಷ್ಠರೇ, ಏನು ಕಾರಣ ಬರೋಣವಾಯಿತು? ತಮ್ಮ ಆಗಮನವು ಉತ್ತಮವಾದುದು, ಅದು ನನ್ನ ಭಾಗ್ಯದಿಂದ ದೊರಕಿತು. ನಾರದ: ಎಲೈ ಹಿಮಾಚಲನೇ, ನನ್ನ ಮಾತು ಕೇಳು. ಮಹಾವಿಷ್ಣುವು ನಿನ್ನ ಕನ್ಯೆಯ ನಿಮಿತ್ತವಾಗಿ ನನ್ನನ್ನು ಕಳುಹಿಸಿರುವನು. ಈ ಯೋಗ್ಯ ಕನ್ಯಾರತ್ನವು ಯೋಗ್ಯ ವರನಿಗೆ ಕೊಡಲ್ಪಡತಕ್ಕದ್ದು. ತ್ರಿಮೂರ್ತಿಗಳಲ್ಲಿ ವಿಷ್ಣುವಿಗೆ ಸಮನಾದ ದೈವತವಿಲ್ಲ. ಅವನಿಗೆ ಕನ್ಯೆಯನ್ನು ಕೊಡುವುದು ಯೋಗ್ಯವಾಗಿದೆ. ಈ ಸಂಗತಿಯು ನನಗೆ ಸಮ್ಮತವಿದೆ. ಹಿಮಾಚಲ: ಸಾಕ್ಷಾತ್ ವಾಸುದೇವನೇ ಕನ್ಯೆಯನ್ನು ಯಾಚಿಸಿದ್ದರೆ ತಮ್ಮ ಆಗಮನದ ಗೌರವಾರ್ಥವಾಗಿ ಕೊಡುವುದು ತಕ್ಕದ್ದು ಆಗಿದೆ. ಹಿಮಾಚಲನು ಸತ್ಯವಾದಿಯು, ಆತನ ಮಾತು ನಿಶ್ಚಯವೇ ಸರಿ ಎಂದು ತಿಳಿದು ನಾರದ ಮುನಿಯು ಅದೃಶ್ಯನಾದನು ಮತ್ತು ಶಂಖ ಚಕ್ರ ಗದಾಧಾರಿಯಾದ ಮತ್ತು ಪೀತಾಂಬರವನ್ನುಟ್ಟ ಶ್ರೀ ವಿಷ್ಣುವಿನನ್ನು ಕುರಿತು ಪ್ರಯಾಣ ಮಾಡಿದನು. ವಿಷ್ಣುವಿನ ಸಮೀಪಕ್ಕೆ ಹೋಗಿ ಕೈಮುಗಿದುಕೊಂಡು, ಎಲೈ ಭಗವಂತ, ಕೇಳು, ನಿನ್ನ ವಿವಾಹಕಾರ್ಯವು ನಿಶ್ಚಿತವಾಯಿತು ಎಂದು ಹೇಳಿದನು. ಇತ್ತ ಆ ಸಮಯದಲ್ಲಿ ಹಿಮಾಚಲನು ಸಂತೋಷದಿಂದ ತನ್ನ ಕನ್ಯೆಯಾದ ಗೌರಿಯನ್ನು ಕಂಡು, ಮಗಳೇ, ವೈಕುಂಠವಾಸಿಯಾದ ಸಕಲ ಸೌಭಾಗ್ಯಾತ್ಮ ಶ್ರೀದೇವಿಗೆ ಆಶ್ರಯವನ್ನಿತ್ತ ವಿಷ್ಣುವಿಗೆ ನಿನ್ನನ್ನು ಕೊಟ್ಟಿರುವೆ ಎಂದನು. ಇಂತು ತಂದೆಯ ಮಾತು ಕೇಳಿ ಅದು ಮನಸ್ಸಿಗೆ ಬಾರದೆ ಇದ್ದ ಮೂಲಕ ಪಾರ್ವತಿಯು ತನ್ನ ಸಖಿಯೊಂದಿಗೆ ಸಿಂಹ, ಶಾರ್ದೂಲ ಮೊದಲಾದ ಕ್ರೂರ ಮೃಗಗಳುಳ್ಳ ತೀರಾ ಭಯಂಕರವಾದ ನಿರ್ಜನವನವನ್ನು ಹೊಕ್ಕು ಅಲ್ಲಿ ಮಲಗಿಕೊಂಡಳು. ಸಖಿಯು: ದೇವಿ, ಅದೇನು ಕಾರಣ ದುಃಖಿತಳಾಗಿರುವಿ? ನನಗೆ ಹೇಳು, ನಿನ್ನ ಬಯಕೆಯನ್ನು ನಿಶ್ಚಯವಾಗಿ ಪೂರೈಸುವೆನು. ಪಾರ್ವತಿ: ಸಖಿಯೇ, ನನ್ನ ಬಯಕೆಯೇನೆಂದರೆ ಸಾಕ್ಷಾತ್ ಮಹಾದೇವನನ್ನು ಪತಿಯನ್ನಾಗಿ ವರಿಸಬೇಕು ಎಂದು ನನ್ನ ನಿಶ್ಚಯವು. ಇದರಲ್ಲಿ ಸಂಶಯವಿಲ್ಲ. ಇಂತು ಆಲೋಚಿಸಲಾದ ನನ್ನ ಕಾರ್ಯವನ್ನು ನನ್ನ ತಂದೆಯು ಅನ್ಯಥಾ ಮಾಡಿದನು. ಆದ್ದರಿಂದ ಪ್ರಿಯಸಖಿಯೇ, ನಾನು ನಿಶ್ಚಿತವಾಗಿ ದೇಹವನ್ನು ತ್ಯಜಿಸುವೆ. ಸಖಿಯು: ಹಾಗಾದರೆ ದೇವಿ, ನಿಮ್ಮ ತಾತನು ನೋಡದೇ ಇದ್ದ ವನವನ್ನು ಕುರಿತು ನಾವು ಹೋಗೋಣ. ಮಹಾದೇವ ಇಂತು ನುಡಿದು ಹೊರಡುವ ಸಮಯವನ್ನು ಗೊತ್ತುಪಡಿಸಿ ನಿನ್ನ ಸಖಿಯು ನಿನ್ನನ್ನು ಘೋರವಾದ ವನಕ್ಕೆ ಕರೆದೊಯ್ದಳು. ಅತ್ತ ನಿನ್ನ ತಂದೆಯು ಮನೆ ಮನೆ ಹುಡುಕಿ ಹತ್ತಿದನು. ಎಲ್ಲಿಯೂ ನೀನು ಕಾಣಲಿಲ್ಲ. ಆದ್ದರಿಂದ ಅವನು ಶೋಕಾಕುಲನಾಗಿ, ಮಗಳೇ, ದೇವತೆಗಳು, ದಾನವರು ಅಥವಾ ಕಿನ್ನರರು ಇವರಲ್ಲಿ ಯಾರಾದರೂ ನಿನ್ನನ್ನು ಹರಣ ಮಾಡಿದರೋ ಹೇಗೆ? ಬ್ರಹ್ಮಪುತ್ರನಾದ ನಾರದರಿಗೆ ವಚನವನ್ನು ಕೊಟ್ಟಿರುವೆ. ಇನ್ನು ಆ ಗರುಡಧ್ವಜನಿಗೆ ಏನು ಕೊಡಲಿ ಎಂದು ಚಿಂತಿಸುತ್ತಾ ಮೂರ್ಛಿತನಾಗಿ ಬಿದ್ದುಕೊಂಡನು. ಆಗ ಜನತೆಯು ಹಾಹಾಕಾರ ಮಾಡುತ್ತಾ ಅವನೆಡೆಗೆ ಓಡಿಬಂದರು. ಮೂರ್ಛಿತನಾದ ಕಾರಣವನ್ನು ಕೇಳಿದರು. ಆಗ ಹಿಮಾಲಯನು, ಜನಗಳಿರಾ, ನನ್ನ ದುಃಖಕ್ಕೆ ಕಾರಣವೇನೆಂದರೆ ನನ್ನ ಮಗಳಾದ ಪಾರ್ವತಿಯನ್ನು ಯಾರಾದರೂ ಹರಣ ಮಾಡಿರುವರೋ ಅಥವಾ ಕಾಲಸರ್ಪವು ಕಚ್ಚಿತೋ ಇಲ್ಲವೇ ಹುಲಿ ಸಿಂಹ ಮೊದಲಾದವು ಕೊಂದು ಹಾಕಿದವೋ ಅಲ್ಲದೆ ಯಾವ ದುಷ್ಟನು ಒಯ್ದನೋ ನನ್ನ ಮಗಳು ಎಲ್ಲಿ ಹೋದಳೆಂಬುದು ತಿಳಿಯದಾಗಿದೆ ಎಂದನು. ಮತ್ತು ಬಾಳೆಯ ಗಿಡವು ಬಿರುಗಾಳಿಯಿಂದ ಅಲ್ಲೋಲಕಲ್ಲೋಲವಾಗುವಂತೆ ಅವನು ದುಃಖ ಸಂತಪ್ತತೆಯಿಂದ ಕಂಪಿತನಾದನು. ತನ್ನ ಕನ್ಯಾರತ್ನವನ್ನು ಕಾಣಲು ವನದಲ್ಲಿ ಹುಡುಕುತ್ತಾ ಹೊರಟನು. ಆಗ ನೀನು ಸಖೀ ಸಹಿತಳಾಗಿ ಸಿಂಹ, ಹುಲಿ, ಕರಡಿ, ಮಂಗಗಳು ಸಂಚರಿಸುವ ಘೋರಾರಣ್ಯದಲ್ಲಿ ಸಂಚರಿಸುವವಳಾದೆ. ಅಲ್ಲಿ ನದಿಯ ಒಂದು ಗವಿಯನ್ನು ಕಂಡೆ. ಅದರೊಳಗೆ ಪ್ರವೇಶ ಮಾಡಿದೆ. ಅನ್ನ ಭೋಗ ವರ್ಜಿತಳಾದ ನೀನು ವಾಲುಕಾಲಿಂಗದಲ್ಲಿ ನನ್ನನ್ನು ಪೂಜಿಸತೊಡಗಿದೆ. ಆಗ ಸಖೀಸಹಿತಳಾದ ನಿನ್ನ ಹತ್ತಿರ ನಾನು ಬಂದೆನು. ಎಲೈ ವರನನೇ, ಪಾರ್ವತಿಯೇ, ನಾನು ಪ್ರಸನ್ನನಾಗಿರುವೆ, ವರವನ್ನು ಕೇಳು ಎಂದೆ. ಆಗ ನೀನು ಎಲೈ ಈಶ್ವರನೇ, ನೀನು ಪ್ರಸನ್ನನಾಗಿದ್ದರೆ ನನಗೆ ಪತಿಯಾಗು ಎಂದು ನುಡಿದೆ. ತಥಾಸ್ತು, ಹಾಗೆಯೇ ಆಗಲಿ ಎಂದು ವಚನವಿತ್ತು ನಾನು ಕೈಲಾಸಕ್ಕೆ ಹೋದೆನು. ಬೆಳಗಾಗುತ್ತಿರಲು ಎಲ್ಲ ಪೂಜೆಯನ್ನು ಹೊಳೆಯಲ್ಲಿ ವಿಸರ್ಜನೆ ಮಾಡಿ ಸಖಿಯೊಂದಿಗೆ ನೀನು ಪಾರಣೆ ಮಾಡಿದೆ.
ಅದೇ ಕಾಲಕ್ಕೆ ಹಿಮಾಚಲನು ನಿಬಿಡವಾದ ವನವನ್ನು ಶೋಧಿಸುತ್ತಾ ನೀನಿದ್ದ ಸ್ಥಳಕ್ಕೆ ಬಂದನು. ಅಲ್ಲಿ ನಾಲ್ಕು ದಿಕ್ಕಿಗೆ ಹುಡುಕುತ್ತಾ ಹುಡುಕುತ್ತಾ ಭ್ರಾಂತನಾಗಿ ನಿನ್ನನ್ನು ಕಾಣದೆ ದಣಿದು ಬಿದ್ದುಕೊಂಡನು. ಅಷ್ಟಾದ ಮೇಲೆ ನದಿಯ ದಂಡೆಯ ಮೇಲೆ ಮಲಗಿರುವ ಐವರು ಕನ್ಯೆಯರನ್ನು ನೋಡಿದನು. ಅವರನ್ನು ಎಚ್ಚರಿಸಿ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು ಮತ್ತು ಅಳುತ್ತಾ, ಪಾರ್ವತಿಯೇ, ಸಿಂಹ, ಶಾರ್ದೂಲ, ಕರಡಿ, ಸರ್ಪಗಳುಳ್ಳ ಈ ಘೋರಾರಣ್ಯಕ್ಕೆ ಅದೇನು ಕಾರಣ ಬಂದೆ ಎಂದು ಕೇಳಿದನು. ಪಾರ್ವತಿಯು, ತಾತಾ, ಸಾಕ್ಷಾತ್ ಶಂಕರನಿಗೆ ನನ್ನನ್ನು ಕೊಂಡೊಯ್ಯುವೆಯೆಂದು ನಾನು ತಿಳಿದಿದ್ದೆನು. ನೀನು ಆ ಕಲ್ಪನೆಯನ್ನು ಅನ್ಯಥಾ ಮಾಡಿದೆ, ಅಂದರೆ ವಿಷ್ಣುವಿಗೆ ನಿಶ್ಚಯ ಮಾಡಿದೆ. ಅದಕ್ಕಾಗಿ ನಾನು ವನಕ್ಕೆ ಬರುವವಳಾದೆನು. ಈಗ ನೀನು ನನ್ನನ್ನು ಶಂಕರನಿಗೆ ಕೊಡುವೆನೆಂದು ನುಡಿದರೆ ಮನೆಗೆ ಬರುವೆ, ಇಲ್ಲವಾದರೆ ಇದೇ ವನದಲ್ಲಿ ಇರಬೇಕೆಂದು ನಿಶ್ಚಯಿಸಿರುವೆ ಎಂದಳು. ಹಿಮಾಚಲನು ಆ ಮಾತಿಗೆ ಸಮ್ಮತಿಸಿ ನಿನ್ನನ್ನು ಮನೆಗೆ ಕರೆದುಕೊಂಡು ಬಂದನು. ಅನಂತರ ವಿವಾಹ ಸಮಾರಂಭವನ್ನು ನೆರವೇರಿಸಿ ನಿನ್ನನ್ನು ನನಗೆ ಧಾರೆ ಎರೆದು ಕೊಟ್ಟನು. ಪಾರ್ವತಿಯೇ, ಕೇಳು, ನೀನು ವಾಲುಕಾಲಿಂಗವನ್ನು ಮಾಡಿ ನನ್ನನ್ನು ಪೂಜಿಸಿದೆ. ಆ ವ್ರತ ಪ್ರಭಾವದಿಂದ ನಿನಗೆ ಸೌಭಾಗ್ಯವು ದೊರೆಯಿತು. ಅಂತಹ ಉತ್ತಮ ವ್ರತವು ಇದುವರೆಗೂ ಯಾರಿಗೂ ತಿಳಿದಿಲ್ಲ. ಈ ಶ್ರೇಷ್ಠವಾದ ವ್ರತಕ್ಕೆ ಹರತಾಲಿಕಾ ಎಂಬ ಹೆಸರು ಹೇಗೆ ಉಂಟಾಯಿತೆಂಬುದನ್ನು ಹೇಳುವೆ ಕೇಳು. ನೀನು ಯಾವ ಕಾರಣ ಹೃತಳಾದೆಯೋ ಆ ಕಾರಣದಿಂದ ಹರತಾಳಿಕಾ ಎಂದು ಖ್ಯಾತಿಯಾಯಿತು. ಪಾರ್ವತಿಯು, ಎಲೈ ಪ್ರಭುವೇ ಶಂಕರನೇ, ಈ ವ್ರತದ ನಾಮವನ್ನು ಹೇಳಿದೆ. ಇನ್ನು ಇದರ ವಿಧಿಯನ್ನು ಹೇಳು ಮತ್ತು ಇದಕ್ಕೆ ಫಲವೇನು ಮತ್ತು ವ್ರತವು ಯಾರಿಂದ ಮಾಡಲ್ಪಟ್ಟಿತು ಎಂಬುದನ್ನು ತಿಳಿಸು ಎಂದಳು. ಶಂಕರನು, ಪಾರ್ವತಿಯೇ, ಇದು ಸ್ತ್ರೀಯರ ವ್ರತವು. ಸೌಭಾಗ್ಯವನ್ನು ಬಯಸುತ್ತಿದ್ದರೆ ನೀನು ಈ ವ್ರತವನ್ನು ಮಾಡು. ಬಾಳೆಯ ಕಂಬ ತೋರಣಗಳಿಂದ ಮಂಟಪವನ್ನು ರಚಿಸಿ ತರತರಹದ ವರ್ಣಗಳಿಂದ ಚಿತ್ರ ವಿಚಿತ್ರವಾದ ವಸ್ತ್ರಗಳಿಂದ ಅಲಂಕರಿಸಬೇಕು. ಆ ಮಂಟಪವನ್ನು ಗಂಧದಿಂದ ಲೇಪಿಸಬೇಕು. ಶಂಖ, ಭೇರಿ, ಮೃದಂಗಗಳಿಂದ ವಿಸ್ತಾರವಾದ ವಾಲಗ ಮಾಡಬೇಕು. ನಾನಾ ವಿಧ ಮಂಗಲ ಗಾಯನ ಮಾಡಬೇಕು. ಆಮೇಲೆ ಮಂಟಪದಲ್ಲಿ ಪಾರ್ವತೀಸಹಿತನಾದ ನನ್ನ ವಾಲುಕಾಲಿಂಗವನ್ನು ಸ್ಥಾಪನೆ ಮಾಡಬೇಕು. ಬಳಿಕ ಪಾರ್ವತೀಸಹಿತ ನನ್ನ ಲಿಂಗವನ್ನು ಪ್ರಾರ್ಥನಾಪೂರ್ವಕವಾಗಿ ಆವಾಹನಾದಿ ಅಭಿಷೇಕಾದಿ ಪೂಜೆ ಮಾಡಿ ಗಂಧ, ಪುಷ್ಪ, ಧೂಪ, ದೀಪಗಳನ್ನು ಅರ್ಪಿಸಬೇಕು. ತೆಂಗು, ಅಡುಕೆ, ಪೇರಲ, ಬೋರೆ, ದಾಳಿಂಬರ, ನಾರಂಗಿ ಮೊದಲಾದ ಫಲಗಳಿಂದ ಮತ್ತು ಆ ಋತುಕಾಲದಲ್ಲಿ ಹುಟ್ಟಿದ ಹಲವು ಮೂಲಾದಿಗಳಿಂದ ನೈವೇದ್ಯ ಮಾಡಬೇಕು. ನಮಃಶಿವಾಯ ಮಂತ್ರವನ್ನು ಗಂಧ ಧೂಪಾದಿಗಳ ಪೂಜೆ ಮಾಡಬೇಕು. ರಾತ್ರಿಯಲ್ಲಿ ಹಲವು ಬಗೆಯ ವಾದ್ಯಗಳಿಂದ ವಿವಿಧ ರೀತಿಯ ಗಾಯನಗಳನ್ನು ಮಾಡುತ್ತಾ ಭಕ್ತಿಯಿಂದ ಜಾಗರಣೆ ಮಾಡಬೇಕು. ಈ ನಂತರ ಶಿವ ಪಾರ್ವತಿಯರ ಮೂರ್ತಿಗೆ ಈ ಕೆಳಗಿನಂತೆ ಪ್ರಾರ್ಥಿಸಬೇಕು. ಎಲೈ ಸ್ವಾಮಿ, ನೀನು ಸುಖದಾಯಕನು, ಸೌಮ್ಯ ಸ್ವರೂಪನು, ಐದು ಮುಖಗಳನ್ನುಳ್ಳವನು, ಶೂಲಾಯುಧವನ್ನು ಧರಿಸಿದವನು, ನಂದಿ, ಭೃಂಗಿ, ಮಹಾಕಾಲರೆಂಬ ಪ್ರಮಥ ಗಣಗಳಿಂದ ಕೂಡಿದವನು, ನಿನಗೆ ನಮಸ್ಕಾರವಿರಲಿ. ಎಲೈ ಮಂಗಳಕರವಾದ ಪಾರ್ವತಿಯೇ, ನೀನು ಶಂಕರನ ಪ್ರಿಯ ಪತ್ನಿಯು, ಸೃಷ್ಟಿಗೆ ಕಾರಣಳಾದ ಮೂಲ ಪ್ರಕೃತಿ ರೂಪಳು.
ಸುಖದಾಯಕಳು, ಜಗನ್ಮಯಳು, ಇಂತಹ ನಿನಗೆ ನಮಸ್ಕಾರವಿರಲಿ. ನಿತ್ಯದಲ್ಲಿ ಮಂಗಲಪ್ರದಳು, ಮಂಗಲ ಸ್ವರೂಪಿಯೂ ಶಿವನಿಗೆ ಅರ್ಧಾಂಗಿಯೂ ಇಂತಹ ನಿನಗೆ ಸರ್ವಕಾಲದಲ್ಲಿ ನಮಸ್ಕಾರವಿರಲಿ. ಜಗದ್ಧಾತ್ರಿ ಬ್ರಹ್ಮ ಸ್ವರೂಪಳಾದ ಪಾರ್ವತಿಯೇ, ನಿನಗೆ ನಮಸ್ಕಾರ. ಎಲೈ ಸಿಂಹವಾಸಿನಿಯೇ, ಎಲೈ ಸಿಂಹವಾಸಿನಿಯೇ, ಈ ಸಂಸಾರ ತಾಪದಿಂದ ನನ್ನನ್ನು ರಕ್ಷಿಸು. ಯಾವ ಬಯಕೆಯಿಂದ ಪೂಜಿತಳಾಗುವೆಯೋ ಆ ರಾಜ್ಯ, ಸೌಭಾಗ್ಯ, ಐಶ್ವರ್ಯವನ್ನು ಕೊಡು ಮತ್ತು ನನ್ನನ್ನು ಸಂರಕ್ಷಿಸು. ಆನಂತರ ಈ ಕಥೆಯನ್ನು ಕೇಳಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ತನ್ನ ಶಕ್ತಿಯಂತೆ ವಸ್ತ್ರ, ಬಂಗಾರ, ಆಕಳು ಮತ್ತು ದಕ್ಷಿಣೆಯನ್ನು ಕೊಡಬೇಕು. ಭಕ್ತಿಯಿಂದ ಗಂಡನೊಂದಿಗೆ ಈ ಕಥೆಯನ್ನು ಕೇಳಿ ಅನ್ಯರಿಗೂ ಸುವಾಸಿನಿಯರಿಗೂ ಭೂಷಣಗಳನ್ನು ಕೊಡಬೇಕು. ಈ ಶ್ರೇಷ್ಠ ವ್ರತವನ್ನು ಮಾಡುವುದರಿಂದ ಎಲ್ಲಾ ಪಾಪಗಳಿಂದ ಮುಕ್ತಳಾಗುವಳು. 7 ಜನ್ಮಗಳವರೆಗೂ ರಾಜ್ಯ ಪ್ರಾಪ್ತಿಯೂ ಸೌಭಾಗ್ಯ ವೃದ್ಧಿಯೂ ಆಗುವುದು. ಈ ಹರತಾಲಿಕಾ ತೃತೀಯ ತಿಥಿಯ ದಿನ ಊಟ ಮಾಡುವವಳು 7 ಜನ್ಮದವರೆಗೂ ಬಂಜೆಯಾಗುವಳು. ಮತ್ತೆ ಮತ್ತೆ ವಿಧವೆಯವನ್ನು ಹೊಂದುವಳು. ಬಡತನವೂ ಪುತ್ರಶೋಕವೂ ಉಂಟಾಗುವುದು. ಅವಳು ಕರ್ಕಶೆಯೂ ದುಃಖಭೋಗಿಯೂ ಆಗಿ ಕೊನೆಗೆ ನರಕದಲ್ಲಿ ಬೀಳುವಳು. ಆದ್ದರಿಂದ ಉಪವಾಸವನ್ನು ಮಾಡಲೇಬೇಕು. ಅಂದು ಹಾಲು ಕುಡಿಯುವವಳು ಬೆಕ್ಕಿನ ಜನ್ಮವನ್ನು ಹೊಂದುವಳು. ಸಕ್ಕರೆ ಬೆಲ್ಲವನ್ನು ತಿನ್ನುವವಳು ಕೀಟಕಿ ಜನ್ಮ ತಾಳುವಳು. ಈ ವ್ರತದ ಬಾಯಾನು ಬಾಗಿನ ದಾನವನ್ನು ಕೊಡಬೇಕು. ಬಂಗಾರ, ಬೆಳ್ಳಿ, ತಾಮ್ರ ಇಲ್ಲವೇ ಬಿದಿರಿನ, ಅದೂ ಇಲ್ಲವಾದರೆ ಮಣ್ಣಿನ ಪಾತ್ರೆಯಲ್ಲಿ ವಸ್ತ್ರ, ಫಲ, ದಕ್ಷಿಣಾದಿಗಳನ್ನು ಇಟ್ಟು ಸೌಭಾಗ್ಯ ದ್ರವ್ಯವನ್ನು ಕೂಡಿದ ಬಾಗಿನವನ್ನು ಮುತ್ತೈದೆಯ ಬ್ರಾಹ್ಮಣರಿಗೆ ಕೊಡಬೇಕು. ಮರುದಿನ ಪಾರಣೆ ಮಾಡಬೇಕು. ಇಂತು ಹರತಾಲಿಕಾ ವ್ರತವನ್ನು ಆಚರಿಸುವವಳು ನಿನಗೆ ಸಮಾನಳಾಗುವಳು. ಪತಿಯಿಂದ ಕೂಡಿ ಇಹಲೋಕದಲ್ಲಿ ಅನೇಕ ಭೋಗಗಳನ್ನು ಭೋಗಿಸಿ ಕೊನೆಗೆ ಗಂಡನೊಡನೆ ಸಾಯುಜ್ಯ ಮುಕ್ತಿಯನ್ನು ಪಡೆಯುವಳು. ಈ ಕಥೆಯನ್ನು ಕೇಳುವುದರಿಂದ 1000 ಅಶ್ವಮೇಧ ಮತ್ತು 100 ವಾಜಪೇಯ ಯಜ್ಞಗಳನ್ನು ಮಾಡಿದಷ್ಟು ಫಲವು ಬರುವುದು. ಪಾರ್ವತಿಯೇ, ಈ ವ್ರತಾನುಷ್ಠಾನ ಮಾತ್ರದಿಂದ ಕೋಟಿ ಯಜ್ಞ ಮಾಡಿದಷ್ಟು ಪುಣ್ಯವು ದೊರಕುವುದು. ಇಂತಹ ಉತ್ತಮ ವ್ರತವನ್ನು ನಿನ್ನ ಮುಂದೆ ಹೇಳಿದೆನು. ಸೂತ ಪುರಾಣಿಕರಿಂದ ಹೇಳಲ್ಪಟ್ಟ ಈ ಕಥೆಯನ್ನು ನಿರಂತರವಾಗಿ ಶ್ರವಣ ಮಾಡುವವರು ಪಾಪದಿಂದ ಮುಕ್ತರಾಗಿ ಅಂತ್ಯದಲ್ಲಿ ಉತ್ತಮ ಗತಿಯನ್ನು ಹೊಂದುವರು ಎಂದು ಈಶ್ವರನು ಪಾರ್ವತಿಯ ಮುಂದೆ ಹೇಳಿದನು. ಸೂತರು ಶೌನಕಾದಿ ಬ್ರಾಹ್ಮಣರನ್ನು ಕುರಿತು ಹೇಳಿದರು. ಅದೇನು ಯಥಾಮತಿಯಾಗಿ ಶ್ರೀ ಸಾಂಬ ಸದಾಶಿವ ಚರಣಾರವಿಂದದಲ್ಲಿ ನಿರೂಪಿತವಾಯಿತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ಸಕಲಂ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವ್ಯಾ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾಃ ಸಂತು ನಿರ್ಭಯಾಃ. ಇಲ್ಲಿಗೆ ಹರತಾಲಿಕಾ ವ್ರತಕಥೆ ಸಮಾಪ್ತ.